ಇಲ್ಲ ಕೂಡಬಾರ ಮಂತ್ರಿಗಳು ಮಂತ್ರಿಗಳು ಒಂದೇ ಪಕ್ಷ ಒಂದೇ ಶಾಸಕರು ಹಲವಾರು ಬಾರಿಗೆ ಹಿಂದೆ ಕೂಡಿದಾರೆ ಇವತ್ತು ಕೂಡ ಕೂಡ್ತಾರೆ ಚರ್ಚೆ ಕೂಡಿರ್ಬೋದು ಅಥವಾ ಬೇರೆ ಇರ್ಬೋದು ನಾವು ತಪ್ಪು ಸರಿ ಅಂತ ಹೇಳ್ಕೊಳ್ತೇವೆ ವ್ಯಾಖ್ಯಾನ ಮಾಡ್ಲಿಕ್ಕೆ ಇಲ್ಲ ಆ ರೀತಿ ಯಾವುದೇ ಇಲ್ಲ ನಿನ್ನೆ ಕೂಡ ಸಿ ಸಿಎಂ ಸದ್ಯಕ್ಕಂತ ಇಲ್ಲ ಅಂತ ಹೇಳಿದೀವಿ

ಐದು ವರ್ಷ ಇರ್ತೀವಿ ಅಂತ ಇತ್ತೀನದ್ರ ಬಗ್ಗೆ ಸಿ ಎಂ ಹೇಳಿದ್ನ ನಾವು ಇಡೋದು ಅವಶ್ಯಕತೆ ಇಲ್ಲ ಸರ್ ಸಿ ಎಲ್ ಪಿ ನಾಯಕರನ್ನ ಆಯ್ಕೆ ಮಾಡುವಂಥದ್ದು ಪ್ರಕ್ರಿಯೆ ನಾವು ಐದು ವರ್ಷಗಳಿಗೆ ಅನ್ಬಿಟ್ಟೆ ನಾವು ಮಾಡೋದು ಯಾವುದೋ ಎರಡು ವರ್ಷ ಮೂರು ವರ್ಷಕ್ಕೆ ಅಂತಲ್ಲ ಐದು ವರ್ಷಗಳಿಗೆ ಅನ್ನೋ ಥರದ್ದೇ ನಾವು ಆಯ್ಕೆ ಮಾಡೋದು ಅಂತ ಮಾತೇಳ್ತಾರಂತೆ ಪರಮೇಶ್ವರ್

ಸೊ ಇಷ್ಟು ಮಾತ್ರ ಅವ್ರು ಕೂಡಿದ್ದಾರೆ ಟೀ ಟೀ ಆಗಿರ್ಬೋದು ಅಷ್ಟೇ ಬ್ರೇಕ್ಫಾಸ್ಟ್ ಆಗಿರ್ಬೋದು ಟೀ ಆಗಿರ್ಬೋದು ಅಷ್ಟೇ ಇನ್ನ ಅದನ್ನ ನಾವು ಹೋಗಿ ಮತ್ತೆ ಆ ಕಡೆ ಈ ಕಡೆ ಹೋಗಿ ಹೋಯ್ದು ಸರಿ ಅಲ್ಲ ಸೊ ನಿಮ್ಗೆ ಹೇಳಿದ್ದಾರೆ ಅದಕ್ಕೆ ಕೂಡಿ ಉಂಟು ಅವರು ಸ್ಪಷ್ಟನೆ ಪಡಿಸಿದ್ದಾರೆ ಸೊ ಅದನ್ನ ಅಷ್ಟಕ್ಕೆ ಸೀಮಿತವಾಗಿ ಇಡೋಣ ಅಲ್ಲ ಹದಿನೈದು ಇಪ್ಪತ್ತು ದಿವಸದಿಂದ ನೀವು ಕೂಡ ಎಲ್ಲ ಒಂದು ಕಡೆ ಸೇರಿದ್ರಲ್ಲ ಸರ್ ಮಹಾದೇವಪ್ಪ ಆಗಿರ್ಬೋದು ಗೃಹ ಸಚಿವರು ನೀವೆಲ್ಲರೂ ಕೂಡ ಒಂದು ಕಡೆ ಸೇರ್ತಾನೆ ಇದೇಳಿ ಸೇರ್ತಾನೆ ಇರ್ತೀವಿ ಇದು ಹೊಸದಲ್ಲ ನಿನ್ನೆ ಸೇರಿದಿ ಇವತ್ತು ಸೇರ್ತೀವಿ ನಾಳೆ ಅಂತ ಹೇಳಿದ್ದೀವಿ ಸೇರ್ತಾನೆ ಇರ್ತೀವಿ ಸೇರಿದ ತಕ್ಷಣ ಅದು ರಾಜಕೀಯಕ್ಕೆ ಅನ್ವಯಿಸೋದಿಲ್ಲ ಸೇರ್ತಾನೆ ಇರ್ತೀವಿ ಅದಕ್ಕೇನು ಸೇರ್ಕೇನು ಮಂತ್ರಿಗಳಿದ್ದೀವಿ ಶಾಸಕರು ಇದೀವಿ ಸೇರ್ತೀವಿ ಸೇರ್ಲಿಕ್ಕೆ ಯಾವುದೇ ನಿರ್ಬಂಧ ಇಲ್ಲ ಚರ್ಚೆ ಮಾಡ್ತೀವಿ ಬೇರೆ ಬೇರೆ ವಿಷಯಗಳು ಇರ್ತವೆ ಡಿಪಾರ್ಟ್ಮೆಂಟ್ ಇರ್ಬೋದು ಸಮುದಾಯದ ಸಮಸ್ಯೆ ಇರ್ಬೋದು ಜಿಲ್ಲೆ ಸಮಸ್ಯೆ ಇರ್ಬೋದು ಚರ್ಚೆ ಆಗ್ತಾನೆ ಇರ್ತೀವಿ ರಾಜೇನವ್ರು ಇನ್ನೊಂದು ಮಾತಾಡಿದ್ದಾರೆ ಸರ್ ಬಿಜೆಪಿಯಲ್ಲಿ ಯಡಿಯೂರಪ್ಪನವರು ಎಸ್ನಲ್ಲಿ ದೇವೇಗೌಡರ ಕುಟುಂಬ ಹೇಗೆ ಅನಿವಾರ್ಯನು ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ಗೆ ಅನಿವಾರ್ಯ ಅವರಿದ್ದರೆ ಮುಂದಿನ ಚುನಾವಣೆಗೆ ಗೆಲ್ಲಕ್ಕೆ ಸಹಕಾರಿಯಾಗುತ್ತೆ ನೋಡಿ ಅದು ನಾವು ಹಿಂದೂ ಕೂಡ ಹೇಳಿದಲ್ಲ ಇವತ್ತೇನು ಹೊಸದಲ್ಲ ಹಿಂದೂ ಕೂಡ ಹೇಳಿದೀವಿ ಅವ್ರ ನೇತೃತ್ವ ನಮಗೆ ಬೇಕಂತ ಹಿಂದೂ ಕೂಡ ಹೇಳಿದ್ವಿ ಅವ್ರ ನೇತೃತ್ವ ಅವಶ್ಯಕತೆ ಇದೆ ನಮಗೆ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೂ ಇದೆ ಮುಂದೆ ಕೂಡ ಇದೆ ಯಾವಾಗಲೂ ಎಲ್ಲಿವರೆಗಿದೆ ಅಲ್ಲಿವರೆಗೂ ಇದ್ದಾರೆ ಅವ್ರು ಬೇಕೇ ಬೇಕು ಅವ್ರ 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 ಆಶೀರ್ವಾದ

ಏನತ್ರೀ ನೀವು ಅದು ರೂಲ್ಸ್ ಏನಲ್ಲ ಮಾನದಂಡ ಅಲ್ಲ ಅವರ ವ್ಯಕ್ತಿಕ ವಿಚಾರ ಅದು ಎಲ್ಲಿಲ್ಲ ಅದು ಯಾವುದೂ ಮಾಡಲ್ಲ ಯಾವ್ದು ಯಾವ್ದು ಒಗ್ಗಟ್ಟು ಇಲ್ಲ ಯಾವ್ದು ಏನೂ ಇಲ್ಲ ಏನೂ ಇಲ್ಲ ಏನೂ ಇಲ್ಲ ಯಾವುದೂ ಇಲ್ಲ ದಲಿತ ಸಮುದಾಯಗಳ ಆಗ್ರಹ ಇದೆ ಅಥವಾ ಎಸ್ ಟಿ ಎಸ್ ಸಿ ಯಾರದ್ದೇ ಆಗ್ಬೋದು ಅದನ್ನು ಹೈಕಮಾಂಡ್ ಗೆ ಒಂದು ವೇದಿಕೆ ಬೇಕಲ್ವಾ ಸರ್ ನೋಡೋಣ ಅದ ಸಂದರ್ಭ ಬಂದಾಗ ಹೇಳ್ತೀವಿ ಅದ್ರ ಬಗ್ಗೆ ಈಗ ಹೇಳಲಿಕ್ಕೆ ಆಗೋಲ್ಲ ಅದು ಸನ್ನಿವೇಶ ಸಂದರ್ಭ ಕೂಡ ಬರಬೇಕಲ್ಲ ಸನ್ನಿವೇಶ ಸಂದರ್ಭ ಬಂದರೆ ಅಂತ ಅದು ಚರ್ಚೆ ಮಾಡ್ತೀವಿ ಸೊ ಹೇಳುವಂಥ ಪ್ರಯತ್ನ ಮಾಡ್ತೀವಿ ಬರಬೇಕಾ ಸಂದರ್ಭ ಬರಬೇಕಷ್ಟು ಸಮಾವೇಶ ನಡೆಸೋದೇ ಅಂತಿಮ ರೂಪರೇಷೆ ಸಿದ್ಧವಾಗಿದೆಯಾ ಇಲ್ಲ ಇನ್ನೂ ಚರ್ಚೆ ಮಾಡ್ತಾ ಇದ್ದೀವಿ ಅಷ್ಟೇ ಏನೋ ಹೆಂಗೆ ಮಾಡಬೇಕಂತ ಇನ್ನೂ ಫೈನಲ್ ಆಗಿಲ್ಲ ಸೊ ಡಾಕ್ಟರ್ ಜೊತೆ ಚರ್ಚೆ ಮಾಡಿ ಅಂತಿಮ ಮಾಡ್ತೀವಿ ಹೈಕಮಾಂಡ್ ನೋಡೋಣ ಹಂಗೆ ಬಂದರೆ ಹೇಳೋಂಥ ವಶಪತ್ರೆ ಹೇಳ್ತೀವಿ ಇಲ್ಲ ಅದು ಸಮುದಾಯ ಸಂಬಂಧಪಟ್ಟ ಸಮುದಾಯದವ್ರು ಮಾಡ್ತಾರೆ ಯಾರು ಬೇರೆ ಅವರು ಮಣ್ಣು ಮೈಸೂರಲ್ಲಿ ಮಾಡಿದ್ರು ಸಮುದಾಯದ ಪರವಾಗಿ ನಾವು ಹೋಗಿದ್ವಿ ಅಷ್ಟೇ ಆ ರೀತಿಯೇ ಇರ್ಬೋದು ಅಥವಾ ಪಕ್ಷಿಗೆ ಸಂಬಂಧ ಬಿಟ್ಟರೆ ಪಕ್ಷಿ ಅನುಮತಿ ಪಡೆದೇ ಮಾಡಬೇಕಾಗುತ್ತೆ ಎರಡು ಎರಡು ಆಪ್ಷನ್ ಇದೆ ಹೌದು ಹೌದು ಹೇಳಕ್ ಆತ ಹಂಗೆ ಮೂರ್ ಮೂರು ನಾಲ್ಕು ನಾಲ್ಕು ವರ್ಷವೂ ಮೇಡಮ್ ಹಂಗೆ ಹೋಗಿದ್ದು ಎರಡು ಮೂರು ಎರಡೂವರೆ ರಾಜಕೀಯ ಪಕ್ಷದಲ್ಲಿ ಅದಕ್ಕೆ ಲಿಮಿಟ್ ಇರೋಲ್ಲ ಹ್ಞೂ ಈಗ ಮಾಡಬೇಕಂತ ವಿಚಾರ ಬಂದಿದೆ ಮಾಡ್ತೀವಿ ಅಷ್ಟೇ ಸರಿ ಡಿ ಕೆ ಶಿವಕುಮಾರ್ ಸಿ ಎಂ ಆದ್ರೆ ಕಾಂಗ್ರೆಸ್ ಕಚೇರಿಗಳಿಗೆ ಬೀಗ ಹಾಕಬೇಕಾಗುತ್ತೆ ಅಂತ ಸಮಯ ಬರುತ್ತೆ ಅನ್ನುವಂತ ನೀವು ಅದನ್ನ ಈಗ ಅವ್ರನ್ನ ಕೇಳಬೇಕು ನಾ ನಾಯ್ ನೀವು ಯಾರು ಕೇಳೋದಕ್ಕೆ ನನ್ನ ಕೇಳಿ ನಾಯಿ ನೋಡೋಣ ನನ್ನಿಂದ ಉತ್ತರ ಎಲ್ಲ ಸಾರಿ